ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಯಾರೆಲ್ಲ ವಿಶ್ ಮಾಡು ಮತ್ತು ಅಂತಂದು ಹಾಕಿದ್ರಲ್ರಿ, ಅವ್ರದ್ದೆಲ್ಲ ನಾನು ಹೆಸರುಗಳನ್ನು ಕಥೆಯ ಎಂಡಿಗೆ ನಾ ತೊಗೊಂಡೇನಿ ರೀ. ನೀವು ಅಲ್ಲಿ ನಿಮ್ಮ ಹೆಸರುಗಳನ್ನು ದಯವಿಟ್ಟು ನೋಡ್ರಿ. ಯಾರ್ದು ಹುಟ್ಟಿದ ಹಬ್ಬ ಐತಿ ಕಮೆಂಟ್ ಹಾಕಿದ್ರಲ್ಲ, ನಾವು ವಿಶ್ ಮಾಡೇನ್ರಿ, ನೋಡ್ಬೋದು ರೀ ನೀವು ಅಲ್ಲಿ. ತಪ್ಪದೆ ನೋಡ್ರಿ. ನಾ ಏನು ಕತೆ ಮಾಡೇನಲ್ಲ, ಲಾಸ್ಟಿಗೆ ಹಾಕೇನಿ ನೋಡ್ರಿ, ಅದನ್ನ ವಿಶಸ್ ಹಿಂದಿದೇನು ರೀ. ನೀಲ ಮೊನ್ನೆ ಸಾನಿಸ್ ಇಟ್ಕೊಂಡೇವಂತ ಹಗರಾಗೈತೆ ನೋಡುವ. ಬಡ ಬಡ ಹೆಗ್ರಿಸ್ ಕೊಡ್ತೀನಿ, ಬಂದಿದ್ದು ಹಳ್ಳ ಅರಿಸಿ ತೆಗೆದು ಬಿಡು ನೀನೇನು. ಎಷ್ಟೊತ್ತನ ಆಕತ್ತನ ಇದನ್ನ ಅದು ಇವತ್ತು ಒಪ್ಪತ್ತದೇವ ನಡೀತಿತ್ತು. ಹೌದಕ್ಕ, ಅವತ್ತು ಕುತ್ಕೊಂಡು ಎಲ್ಲ ಸಾನ್ಸಿದಕ್ಕ. ಈಗ ಅದಕ್ಕೆ ಸಾನ್ಸಿ ಅಂತಂದು ಈಗ ಹಗರಾಗೈತೆ ನೋಡಕ್ಕ. ನೀ ಬಡ ಬಡ ಹೆಗ್ರಿಸ್ ಕೊಡಕ್ಕ, ನಂಗಾರ ಹಳ್ಳ ಆರಿಸ್ತೀನಕ್ಕ. ಹ್ಞೂ ಮಾತಾಳ. ಹೋದಾಗೇನು ಹಳ್ಳು ಭಾಳ ಇಲ್ಲ ನೋಡಕ್ಕ, ಹೆಗ್ರಿಸಿ ಅಲ್ಲ. ಏ ಮನ್ ಸಾನ್ಸಿದ್ವು ಅದಾವೆ, ಹೆಗ್ರದ ಹಳ್ಳು ಬರ್ತಾವ ಹಿಂದೆ ಹಳ್ಳು. ಹೆಗ್ರಿಸಿ ಮುಂದೆ ನಾ ಕೇರ್ ಹಾಕ್ತೀನಲ್ಲ, ಅದ್ರಾಗ ಏನು ಭಾಳ ಬರೋದಿಲ್ಲ. ಇದು ನಮ್ಮನ್ ಸಾನ್ಸೇವ ಅಂತಂದು ಹಗರಾಗೈತೆ ಇವ, ಇಲ್ಲತ್ತಂದ್ರ ಇವತ್ತೇಕ ಕುಂದ್ರದಾಕಿತ್ತು ನಾವು ಸಂಚಾನ. ಹೌದು ಬಿಡಕ್ಕ, ಆರಿಸ್ ಬಡ ಬಡ ಸ್ವಚ್ಛ ಮಾಡಕ್ಕ. ಮತ್ತೆ ಏನು ಸಂಚಾನ ನಮ್ದು ಏನು ಕೆಲಸ ಐತೆ ಅಕ್ಕ. ಮಂಗಳವಾರ ಹೆಂಗೂ ಒಪ್ಪತ್ತದೇವ ಅಕ್ಕ, ನಡೀತೈತಕ್ಕ. ನೀಲ ತಗೋವ ಇವನ್ನ ಅಲ್ಲಿ ಸುರುಕೊಂಡ್ ಕೊಡಿ, ಇಲ್ಲ ಇದ್ರಾಗ ಹಳ್ಳದ ನೋಡ ಆರಸು. ಹ್ಞೂ ಅಕ್ಕ, ತುಂಬ್ಕೊಳ್ಳೇನಕ್ಕ ಗೋಧಿನ? ಬೇಡ ಇಲ್ಲೇ ಐತಿ ಚೀಲ, ನಾನು ತುಂಬ್ಕೋತೇನೆ. ಮತ್ತೆ ಗೋಧಿ ಸ್ವಚ್ಛ ಮಾಡೋದೈತೆ ಅಂತಂದು ಬಡ ಬಡ ಕೆಲಸ ಮುಗ್ದಂಗೆ ಇವತ್ತು. ಇಲ್ಲತ್ತಂದ್ರೆ ಮತ್ತೆ ಮಧ್ಯಾಹ್ನ ತನ ಆಕಿತ್ತು. ಇವತ್ತು ಹೆಂಗೂ ಕಡಿತದ ಏನು ಇದ್ದಿದ್ದಿಲ್ಲ ನೀಲ್ಲ, ಹಾಗಾಗಿ ಹೊರೆ ಒತ್ತರಾತ ಇವತ್ತು. ಗಂಡು ಮಕ್ಕಳಿಗೆ ಬುತ್ತಿ ಕಟ್ಕಚ್ಚಿದ್ವಿ ಹೊಲಕ್ಕೆ. ನಾವು ಒಂದಿಟ್ಟು ಮಧ್ಯಾಹ್ನ ಅವಲಕ್ಕಿ ಮಾಡ್ಕೊಂಬಿಡೋಣಂತ. ಅವಲಕ್ಕಿರ ಉಪ್ಪಿಟ್ಟಾರ ಏನಾರ ಮಾಡ್ಕೊಳ್ಳೋಣ ನಾಷ್ಟಕ್ಕೆ, ಇಲ್ಲ ತಂದು ತೋಸಿ ಚುಮ್ಮರಿರ ಮಾಡ್ಕೊಂಬಿಡೋಣಂತ. ಮುಂಜಾನೆ ಹಂಗ್ರು ಉಪ್ಪಿಟ್ಟಾಗೈತೆ, ಹೊಳ ಮಳ ಉಪ್ಪಿಟ್ಟು ಆಕತಿ. ಬಡ ಬಡ ತೋಸಿ ಚುಮ್ಮರಿ ಮಾಡ್ಕೊಳ್ಳೋಣ ನೀಲ ಮಧ್ಯಾಹ್ನ. ಹಾಂ, ರಾತ್ರಿಗೆ ಏನೈತಲ್ಲ ಒಟ್ಟು ಬಿಸಿ ಚಪಾತಿರ ಮತ್ತು ರೊಟ್ಟಿ ಬೇಕಾದ್ರೆ ರೊಟ್ಟಿ ಮಾಡಿರತ್ತೆ, ಹೌದಿಲ್ಲ? ಅಷ್ಟ ಮಾಡೋಣಂತ ಅಕ್ಕ ಹಂಗಾರೆ. ಕೇಳೋಣಾಕ ಏನಂತಾರ ಏನ ಇದನ್ನ ಮಾಡೋಣಂತಕ್ಕ. ಇವನ್ನಕ್ಕ ಮುಂಜಾನೆ ಇವು ಕಿರಕ್ಸಾಲಿ ಇವನ್ನ ಬಂದಿತ್ತಕ್ಕ ಸಬ್ಬಸಿಗೆ ಅದು ತೊಗೊಂಡಿದ್ವಲ್ಲಕ್ಕ, ಸಂಜೆ ಮುಂದೆ ಸೋಸ್ಬೇಕಕ್ಕ ಅದನ್ನ. ಹೌದು ನೋಡ್ಯವ ನೀಲ, ನೆನಪ ಇಲ್ಲ, ಸೋಸ್ಬೇಕು ಅದನ್ನ. ಸೋಸಿ ಕಿರಿಕ್ಸಾಲಿ ಪಲ್ಯ ಮತ್ತು ನಾಳೆ ಸಬ್ಬಸ್ಗಿರ ಮಾಡಿಬಿಡ್ಬೇಕು ಹೆಸರು ಕಾಳ್ನಾಗಿಟ್ಟು. ಸಬ್ಬಸ್ಗಿ ಹೆಸರು ಕಾಳನ್ನ ಹಾಕಿ ಮಾಡೋಣ ತೋಕ್, ಬಾದಿನ ಆತ್ ಮಾಡೇ ಇಲ್ಲಕ್ಕ, ಕಿರಿಕ್ಸಾಲಿ ಮೊನ್ನೆ ಮಾಡಿದ್ವಿ. ಆತಾಳು ಹಂಗಾರ ಸಬ್ಬಸ್ಗಿ ಹಾಕಿ ಮಾಡೋಣಂತ ಪಲ್ಯ ನಾಳೆ. ಹಾಲಿಂದ ಮುಚ್ಚಿ ಬಂದಿಯಲ್ಲ ಬಾಯಿ ಏನಿಲ್ಲ? ಹ್ಞೂ ಅಕ್ಕ, ಅರ್ಕಳಿ ಮುಚ್ಚಿ ಬಂದೆ ನಾಳಕ್ಕ, ಸಾನ್ಗಿ ಬಾಯಿ ಹಾಕಿ ಮುಚ್ಚಿ ಬಂದೇನಕ್ಕ. ಇತ್ಲು ಬಾಕ್ಲ ಮುಂದೆ ಮಾಡಿ ಇಲ್ವಾ ಇವ ಬೆಕ್ಕು? ಆ ಬೆಕ್ಕಿನ ಸಮ ಸಾಕಾಗೈತೆ ಬಿಡಕ್ಕ, ಎಲ್ಲರ ಬಿಟ್ಕೊಟ್ಟು ಕುಂತ್ ಬಿಡ್ತಾರ ಸಾಕ್ದಾರ. ಹಾಕೆ ನಾಳಕ್ಕ ಹಿತ್ಲು ಬಾಕ್ಲ ಹಾಕೊಂಡ ಮುಂದೆ ಮಾಡ್ಕೊಂಡೈತ ಬಂದ್ ನೀವು ಮತ್ತೆ ಇತ್ತ ಕುಂತ್ರ ತ ಬಂದದ್ ಗೊತ್ತಾಗೋದಿಲ್ಲಂತೆ, ಕದ ಹಾಕೆ ನಾಳಕ್ಕ. ತಗೋ ಅನ್ನಿಲ್ಲ ಸುರುಕೋ ತೆಗಿವ್ನ ಮರ ತುಂಬ ಇಲ್ಲಿ ಬಡ ಬಡ ಹೆಗ್ರಿಸ್ತೇನೆ. ನೀವು ಸಣ್ಣ ಇದ್ದಾಗ ಹಸನದು ಮಾಡಕ್ ಕಲ್ತಿದ್ದೇನಕ್ಕ ನೀನು? ಹೆಗ್ರಸಾಕ ಕೇರಾಕ ಅದೇನು ಬರ್ತಿದ್ದಿಲ್ವ ನೀಲ್ಲ ನಂಗೂ ಸಣ್ಣಕ್ಕಿದ್ದಾಗ. ನಮ್ಮ ಅಮ್ಮಾರೇ ನಾವು ಸಾಲಾಗಿಂದ ಬಂದ್ಮೇಲೆ ಹಿಂಗೆ ಶನಿವಾರ ಅದು ಮತ್ತೆ ಸಾಲ ದೌಡ ಬಿಡ್ತಿತ್ತಲ್ಲ, ಮಧ್ಯಾಹ್ನಕ್ಕಂದ್ರೆ ಬಂದು ಬಿಡ್ತಿದ್ವಿ. ಈ ಹೆಗ್ರಿಸಿ ಹೆಗ್ರದಾಗ ಹಾಕಿ ಕೊಡ್ತಿದ್ರ ನಮಗೆ. ನಾವು ಸಣ್ಣ ಇವನ್ನೆಲ್ಲ ಇವನ್ನ ತೆಗಿತಿದ್ವಿ, ಹಳ್ಳ ಹಸನು ಮಾಡ್ತಿದ್ವಿ. ಮತ್ತು ಹಿಂಗೇನ್ರ ಶೇಂಗಾ ಪಂಗ ಹೊಡೆದಿದ್ರೆ ಮಧ್ಯಾಹ್ನ ಮ್ಯಾಗ ಸಾಲು ಬಿಟ್ಟ ಮೇಲೆ ಶನಿವಾರ ಅದು ಮತ್ತು ರವಿವಾರನೂ ಮನ್ಯಾಗ ಇರ್ತಿದ್ವಿ. ಹಾಗಾಗಿ ಹಳ್ಳ ಪಳ್ಳ ಆರಿಸೋದು ಮಾಡೋದು ಹಾಕ ಕಲ್ಕೊಂಡೇವಿ. ಚಪಾತಿ ಮಾಡಕ್ಕೆ ಬರ್ತಿತ್ತು, ರೊಟ್ಟಿ ಮಾಡಕ್ಕೆ ಬರ್ತಿತ್ತು, ಪಲ್ಯ ಅದು ಮಾಡಕ್ಕೆ ಬರ್ತಿತ್ತು.
ಹೋಳ್ಗೆ ಮಾಡ್ತಿದ್ವಿ, ಮತ್ತು ಕಡುಬು ಮಾಡಕ್ಕೆ ಕಲ್ತಿದ್ವಿ ನಾವು. ಹಾಗಾಗಿ ಅಡುಗೆದೇನು ಚಿಂತಿದ್ದಿದ್ದಿಲ್ಲ, ಎಲ್ಲ ಮಾಡ್ತಿದ್ವಿ. ಇವು ಹೆಗ್ಗರ್ಸೋದು ಇಂಥವೇನು ಬರ್ತಿದ್ದಿಲ್ಲ. ಎಲ್ಲ ಇಲ್ಲಿ ಬಂದ್ಮ್ಯಾಗ ಕಲ್ಕೊಂಡೆ ನೋಡುವ. ಗಂಡನ ಮನೆಗೆ ಬಂದು ಅತ್ತಿ ಚಲೋ ಸಿಕ್ಕಾಳ, ಎಲ್ಲ ಕಲ್ಸಿದ್ಲು ಪಾಪ ನಮಗೆ. ಅಡುಗೆದೇನು ತವ್ರ ಮನ್ಯಾಗ ಕಲ್ಕೊಂಡೇವು ಬಿಡುವ ನಾವೆಲ್ಲ. ಇಂಥದ್ದು ಬರಂಗಿಲ್ಲ ಅನ್ನಂಗಿಲ್ಲ ಬಿಡು, ಮತ್ತೆಲ್ಲ ಕಲ್ಸ್ಯಾರ ನಮ್ಮ ತವ್ರ ಮನ್ಯಾಗ. ಇನ್ನೇನೆ ಹೆಣ್ಮಕ್ಳು ಕಲಿತು ಮರಿಬೇಕು, ಎಷ್ಟು ಸಾಲಿ ಕಲೀಲಿ ಎಷ್ಟು ಮಾಡಲಿ ಅಂದ್ರೆ ಒಂದು ತಂದೆ ತಾಯಿಗೂ ನೆಮ್ಮದಿ ಇರ್ತೈತಿ. ಕಲಿತ್ರೆ ನನ್ನ ಮಗಳಿಗೆಲ್ಲ ಬರ್ತೈತಿ ಬಿಡು, ಚಿಂತಿಲ್ಲ ಅನ್ನೋಂಗಾಕತ್ತೆ. ಹೋದ ಮನ್ಯಾಗೂ ಒಳ್ಳೆ ಹೆಸರು ತಗೋತೀವಿ, ಹೌದಿಲ್ಲ? ಹೌದು ಬಿಡಕ್ಕ, ಕರೆ ಅಕ್ಕ. ಕಲಿತು ಮರಿಬೇಕಕ್ಕ ಹೆಣ್ಮಕ್ಳು. ಗಂಡನ ಮನ್ಯಾಗ ಮಾಡುವಂಥದ್ದು ಮನೆ ಸಿಗ್ತೈತಕ್ಕ, ಒಮ್ಮೊಮ್ಮೆ ಮಾಡುವರ್ ಇರ್ತಾರಕ್ಕ ಮನ್ಯಾಗ, ಹೆಂಗೆ ಬರ್ತೈತೆ ಪ್ರಸಂಗ ಯಾಕೆ ಬರಲ್ಲ ಅಕ್ಕ. ಕಲಿತು ಮರಿಬೇಕು ಬಿಡಕ್ಕ ಹೆಣ್ಮಕ್ಳು. ಕಮಲಕ್ಕ ಬಾ ಗಿರ್ಜವ. ಓ ಅಕ್ಕ ತಂಗಿ ಗೋಧಿ ಸ್ವಚ್ಛ ಮಾಡತ್ತೀರೇನ? ಪುರ್ಸತ್ ಇರಂಗಿಲ್ಲ ಬಿಡು ಕೈ ನೀವು ಅಂಕರ್ ಇಬ್ರು ಅಕ್ಕ ತಂಗಿವು. ಏ ಪುರ್ಸತ್ ಇರಂಗಿಲ್ಲ ಅಂತ ಮಾಡ್ಬೇಕಲ್ಲ, ಎಲ್ಲ ಹಿಟ್ಟು ಖಾಲಿ ಆದ್ಮೇಲೆ ಮತ್ತೆ ಓಡೋದಕ್ಕತೆ. ಸುಮ್ಮನೆ ಹಸನ್ ಮಾಡ್ಕೊಂಡಿಟ್ಟು ಇಟ್ವಿ ಅಂದ್ರೆ ಗಂಡ್ಮಕ್ಳು ಹೋಗಿ ಗಿರ್ನಿಗೆ ಹಾಕ್ಸ್ಕೊಂಬರ್ತಾರೆ. ಇಲ್ಲಿ ನಾವರ ಇದ್ದು ಅಂದ್ರೆ ಬಡ ಬಡ ಚೀಲ ತುಂಬ್ಕೊಂಡು ಹೋಗಿ ಹಾಕಿಸ್ಕೊಂಬರಕ್ಕೆ ಬರ್ತೈತಿ. ನಿಂದು ಹೊರೆ ಆತನ? ಹೊರೆ ಆತು. ಆಯ್ತು, ಮಂಗಳವಾರ ಒಪ್ಪತ್ತ ಕಮಲಕ್ಕ. ಮುಂಜಾನೆ ಮನ್ಯಾಗ ಒಟ್ಟು ಉಪ್ಪಿಟ್ಟು ಮಾಡಿದ್ದೆ. ಈ ಮಧ್ಯಾಹ್ನ ನಾನು ಏನಾರ ಮಾಡ್ಕೋಬೇಕು ನೋಡು ನಾಷ್ಟಾಕ. ನನ್ನ ಗಂಡನು ಹೊಲಕ್ಕೆ ಹೋದ್ನ, ಅವ್ನಿಗೆ ರೊಟ್ಟಿ ಮಾಡಿ ಕಟ್ಟಿದೆ. ರಾತ್ರಿ ಒಪ್ಪತ್ತು ಬಿಟ್ರಾತ ಅಂತ ಮಾಡೇನ್ವ ನಾನು. ಅದು ನಾಷ್ಟ ಆತನ ಕಮಲಕ್ಕ? ನೀವು ಒಪ್ಪತ್ತನ ಮಂಗಳವಾರಲ್ಲಿ ಇವತ್ತು? ಹ್ಞೂ, ನಾವು ಒಪ್ಪತ್ತು ಇವತ್ತು. ನಮ್ಮದು ಉಪ್ಪಿಟ್ಟು ಆತು ನೋಡು, ಉಪ್ಪಿಟ್ಟು ತಿಂದ್ವಿ. ಮಧ್ಯಾಹ್ನ ನಾವು ಒಟ್ಟು ದೋಸೆ ಸುಮಾರಿ ಮಾಡ್ಕೋಬೇಕು ನೋಡು. ಕಮಲಕ್ಕ ಆಯ್ತಾ ಹಾಕಿಲ್ಲ ಗೋಧಿ ಹಳ್ಳ ಆರಿಸ್ತೀನಿ ನಾನು. ಏ ಬೇಡ ಆಡಿಕ್ರಿ ನಾ ಆರಿಸ್ತೇನೆ, ಕುಂದ್ರಿ. ನೀವು ಇಷ್ಟೊತ್ತನ ಕೆಲಸ ಮಾಡಿ ಬೇಸರ ಆಗೈತನ, ಕುಂದ್ರಿ, ನಾ ಆರಿಸ್ತೇನೆ. ಅಯ್ಯವ್ವ, ಏನು ಹೇಳಿದ್ರ ಜೊತೆ ಆಡ ಗೋಧಿ ಹೇಳಿದ್ರೆ ಏನಾಕತಿ? ಹಾಕಿಲ್ಲ ಕಮಲಕ್ಕ, ಹಳ್ಳ ಆರಿಸ್ತೇನೆ ನಾನು. ಆ, ಕುಂದ್ರೆ ಕುಂತಿ ನಾವೆಲ್ಲ ಇದು ಮಾಡ್ತೀವಿ ನಾ ಆರಿಸೋತೀವಿ. ಏ ಹಾಕಿಲ್ಲ ಕಮಲಕ್ಕ, ಖಾಲಿ ಇದೆ ನಾನು. ಕುಂತರ ಏನು ಮಾಡಲಿ, ಹಾಕಿಲ್ಲ, ಆರಿಸ್ತೇನೆ. ಅವ್ವ ಕಮಲಕ್ಕ, ನಿನ್ನೆ ನಮ್ಮ ಪೈಕಿಯರಿಗೆ ಒಬ್ರಿಗೆ ಆರಾಮಿದ್ದಿದ್ದೆಲ್ಲ ಮಾತಾಡ್ಸಕಂತ ಹುಬ್ಬಳ್ಳಿಗೆ ಹೋಗಿದ್ದೀವ ನಾನು. ಅವ್ವ ನೀನು ಹೇಳ್ತೇನೆ, ನಾವು ಬಸ್ನಾಗಿದ್ವಿ. ಇತ್ತಾಯಿಂದ ಇಬ್ಬರು ಅಜ್ಜಗಳು ಇದು ಸ್ಕೂಟಿ ಮ್ಯಾಗ, ಹಿಂದೊಬ್ಬ ಮೋಟ್ರ್ ಸೈಕಲ್ನ್ಯಾಗ ಹೆಂಡ್ತಿನ ಹತ್ತಿಸ್ಕೊಂಡು ಬರಾಕತ್ತಾನ. ಯವ್ವ ನೀನು ಹೇಳ್ತೇನೆ, ಅವ ಅವ್ರನ್ನ ಹಿಂಗೆ ಸೈಡ್ ಹೋಗ್ಯಾಕ ಹೋದ್ನ. ಅವರು ಅಜ್ಜಗಳು ಮತ್ತು ಇದನ್ನ ಸಿಗ್ಬೇಕಲ್ಲ ಅದು ಒಮ್ಮಾಕ್ಲೆ ಅವ್ರಿಗೆ ಬಂದು ಹಚ್ಚಿಬಿಟ್ರು. ಯವ್ವ ಇಂಥ ಹಾರಿಲ್ಲಕಿ ಹಿಂದೆ ಹೆಂಡ್ತಿ. ಯವ್ವ ಎಷ್ಟು ಹತ್ರ ಒಂದು ಮನುಷ್ಯನ ಹತ್ರ ಹಾರಿ ಕೆಳ ಬಿದ್ಲೆ ಯವ್ವ ಆಕಿ. ಅಯ್ಯೋ ಕತಿನ ಏನಾತ್ಲೆ ಗಿರಿಜಿ ಮತ್ತೆ ಆಕಿಗೆ ಹಿಂದೆ ಕುಂತಾಕಿಗೆ? ವಾ ಜನ ಜಾತ್ರೆ ಬಿಡು, ಮಂದಿ ಎಲ್ಲರೂ ಇಳಿದು ಹೋಗಿ ಅವ್ರನ್ನ ಎಬ್ಬಿಸಿ ಆ ಹೆಣ್ಮಗಳನ್ನ ರೋಡ್ನಾಗ ಚಪ್ಪಲ್ ಒಂದು ಕಡೆ ಆಗ್ಯಾವ, ಆಕಿ ಒಂದು ಕಡೆ ಆಗ್ಯಾಳ. ಅವರು ದಪ್ಪ ಬಿಟ್ಲಕ್ಕಿ ಮ್ಯಾಲಿಂದ ಹಾರ್ಯಾಳ. ಎದಿ ಯವ್ವ ನಸಕ್ ಅನ್ನಿಸ್ಕೊಂಬತ್ತಿರ್ಬೇಕಿ. ಮತ್ತೆ ಎಳ್ಕೊಂಡು ಹೋಗಕಿನಂತಲ್ಲ ಒಂದು ರೋಡ್ ಸೈಡ್ ತ ಕುಂದ್ರಿಸಿದ್ರು, ಕುಂದ್ರಿಸಿ ಮತ್ತೆ ನೀರು ಗೊಜ್ಜಿದ್ರು. ಯವ್ವ ಹೇಳಿಲ್ ಬಿಡವ್ವ ಆಕೇನು, ನಮ್ದು ಬಸ್ ಬಿಡ್ತು ಮುಂದೆ. ಯವ್ವ ಆಕೇನು ಎದ್ಲ ಬಿಟ್ಲವ ಯವ್ವ. ನಿನ್ನೆ ನೋಡಿ ಕೈಕಾಲ ತಣ್ಣಗದವ ಯವ್ವ. ಅಂತ ಹಗುರ್ಕ ಹೋಗ್ಬೇಕು ಗಾಡ್ಯಾಗ. ಅಂತ ನಾವು ಹುಷಾರಿರ್ತೇವಂದ್ರು ಹಿಂದ್ಯಾರು ಇದು ಇರೋದಿಲ್ಲ, ಸರಿ ಇರೋದಿಲ್ಲ, ನೋಡ್ಕೊಂಡು ಅಡ್ಡಾಡ್ಬೇಕು. ಅಯ್ಯೋ ಪಾಪ ಹೆಣ್ಮಗಳು ಏನಾತನ ಬಿಡುವ, ಹೆದರ್ಕೊಂಡಾಳೆ ಗಿರಿಜಿ ಹಂಗಾರಕ್ಕೆ ಬಿದ್ದಾಲ. ಇವ ಮನುಷ್ಯಾಗ ಒಂದು ಕಾಲು ಜಾರಿದ್ರ ನಳ್ಕುಟ್ಟು ಹುಟ್ಟದಂಗೆ ಆಕತಿ. ಮತ್ತು ಗಾಡಿ ಮ್ಯಾಗಿದ್ದ ಹಾರ್ಯಾಳ ಅಂದ್ರೆ ಇವ ಹೆದ್ರಿಕಿನವ. ಆದರೂ ಹುಷಾರಿಂದ ಅಡ್ಡಾಡ್ರಿ ಎಲ್ಲರೂ, ಟೈಮ್ ಹೇಳಿ ಕೇಳಿ ಬರೋದಿಲ್ಲ, ಒಂಚೂರು ಹುಷಾರಿಂದ ಅಡ್ಡಾಡ್ರಿ. ಐದು ನಿಮಿಷ ನೀವು ಮನೆಗೆ ಹೋಗೋದು ಲೇಟ್ ಆಗೋಲ್ದಕ್ರಿ. ಮನೆಯೊಳಗೆ ನಿಮ್ಮ ಹೆಂಡತಿಗಳು, ತಾಯಿಗಳು, ಮಕ್ಕಳು ಅದು ಕಾಯ್ತಿರ್ತಾರ. ಸಾವಕಾಶ ಹೋಗ್ರಿ, ಸುರಕ್ಷಿತವಾಗಿ ಮನೆಗೆ ತಲುಪ್ರಿ ಅಂತಂದು ನಾ ಹೇಳಕ್ಕೆ ಇಷ್ಟಪಡ್ತೇನೆ ನೋಡ್ರಿ. ಅವ್ವ ಹಿಂಗಾಕ ನಮ್ಮಮ್ಮ ಒಮ್ಮೆ ಗುಡಿಗೆ ಹೊಂಟಿದ್ಲ್ವ, ನಾ ಸಣ್ಣಾಕಿದ್ನಿ ಬಿಡು, ಒಂದು ಹತ್ತನೇ ತನ ಓದ್ತಿದ್ನೆ, ನಾ ಸಣ್ಣಾಕಿದ್ನೆ. ಹಿಂಗೆ ಹೊಂಟಾಳ ಗಿರಿಜಕ್ಕ, ನಮ್ಮಮ್ಮ ಹೊಂಟಿದ್ಲು ಎಣ್ಣೆ ಬತ್ತಿ ಅದು ತೊಗೊಂಡು ಅತ್ತಾಗಿಂದ ಒಬ್ಬ ಸಾಯಂಕಾಲ ಬಂದು ಬೆಸ್ಸು ಗುಟ್ಟನ ಬಂದು ಹಾಯಿಸ್ಬಿಟ್ರಿ. ಏನು ಹೇಳಿವ ಯವ್ವ ಮಾಡ್ತಾವ ಮುಕ್ಕಳಾಗ ಒಂದು ಇಟ್ಕೊಂಡು ಮುಂದೆ ಯಾರು ಬರ್ತಾರ ಯಾರಿಲ್ಲ ಅನ್ನೋದು ಖಬರ ಇರಂಗಿಲ್ಲ. ಏನಾತ್ ಮತ್ತೆ ಅಮ್ಮಾರಿಗೆ ಯವ್ವ ಹಾಸಿದ್ರು ತಡಪ್ಪನ ಬಿದ್ಲು, ಇನ್ನು ಮನೆ ಅಂತಕ ದಾಟಿದ್ಲು. ಮತ್ತೆ ಹೋಗಿ ಅಬಿಸಿ ಕರ್ಕೊಂಬಂದಿವ ಯವ್ವ, ಏನು ಕತಿ ಕೇಳ್ತಿ ಇನ್ನೂ ನೂನು ಅಂತ ಅವಡು ಆಕಿನ ಗಿರ್ಜಕ್ಕ. ಯವ್ವ ಅವು ಪೆಟ್ ಬಿದ್ದಿದ್ ನೋವು ಹೋಗೋದಿಲ್ಲ ಬಿಡ ಯವ್ವ. ಸ ಏನಾರ ಉಣ್ಗಿನ ಸಣ್ಣರಿದ್ದ ಕೈ ಮುರ್ಕೋ ಕಾಲು ಮುರ್ಕೋ ಅಂತ ಆಗಿರ್ತಾವಲ್ಲ ಅವೆಲ್ಲ ಈಗ ನೋವು ಬರ್ತಾವ ನೋಡು. ಹೌದು ಯವ್ವ ಕಮಲಕ್ಕ ಕರೆ ಅದು. ಗಿರ್ಜವ್ವ ಒಳಗೆ ಬಾ. ನಮ್ಮದು ಈಗ ಗೋಧಿ ಹಸನ್ ಮಾಡೋದು ಮುಗೀತು ನೋಡ್ರಿ. ಜ್ವಾಳನ ಅದಾವ್ರಿ ಹಸನ್ ಮಾಡುವ, ಅದ ಇನ್ನೊಂದು ದಿನ ಮಾಡಿದ್ರ ಆತಂತಂದು ನಾವು ಬಿಟ್ಟೇವ್ರಿ. ಮಧ್ಯಾಹ್ನ ಒಂದು ಎರಡು ಗಂಟೆ ಆತು ನೋಡ್ರಿ. ಹಾಗಾಗಿ ತೋಸಿ ಚುಮ್ಮರಿ ಮಾಡ್ಕೊಂಡ್ರತಂತೆ ಒಪ್ಪತ್ತಿದ್ವಿ ಮಂಗಳವಾರ ಅಲ್ರಿ ಇವತ್ತ. ಹಾಗಾಗಿ ಗಿರ್ಜಾವನ ಬಂದಿಲ್ಲಲ್ರಿ, ಹಾಗಾಗಿ ಮೂರು ಮಂದಿಗೆ ನೀಲಾಗ ನನಗೆ ಗಿರ್ಜಾವ್ ಮಾಡಿದ್ರತಂತಂದು ದೋಸೆ ಚುಮ್ಮರಿ ಮಾಡಾತಿದ್ ನೋಡ್ರಿ. ಅನ್ನೆ ಕಮಲಕ್ಕ ಕಮಲಕ್ಕ ನಾ ಹೊಕ್ಕೇನ್ ತೋ ಮನೆಗೆ, ನೀವು ಅಷ್ಟ ಮಾಡ್ಕೋರಿ, ಮತ್ತೆ ಅಲ್ಲೇ ನಾ ಅಲ್ಲಿ ಹೋಗಿ ಏನ್ರ ಮಾಡ್ಕೋತೀನಿ, ಬ್ಯಾಡ ತೋ ನಾ ಹೊಕ್ಕೇನಿ. ಆಕಿನ ಕುಂದರ್ಲೆ ಒಪ್ಪತ್ತದಿ ಅಂತಿ, ಮತ್ತಿಲ್ಲೇನು ಮನೆಗೆ ಹೋಗಿ ಮತ್ತೇನು ಮಾಡ್ಕೊಂತಿ ಇಷ್ಟೊತ್ತನ ಕುಂತಿ, ಕುಂದ್ರ ತಿಂದು ಹೋಗಿ ಅಂತ ಮಾಡಾಕತ್ತೇನಿ, ತಿಂದು ಹೋಗಿ ಏನು ಕುಂದ್ರ. ಆಗ ಮತ್ತೆ ಆಗ್ತೋ ನಾ ಮನೆಗೆ ಹೋಗಿ ಅವಲಕ್ಕಿ ಮಾಡ್ಕೋತೇನಿ, ಹೊಕ್ಕೇನ್ ತೋ ಕಮಲಕ್ಕ. ಇರ್ತೇನಿಲ್ಲ ಗಿರ್ಜಾವನ ಈಗ ಆ ವಲ್ಲಂದ್ರೆ ಕೇಳಂಗಿಲ್ಲ ನೋಡಿ ನೀನು. ಅಲ್ಲ ಇಷ್ಟೊತ್ತನ ನಮ್ಮ ಜೊತೆ ಕುಂತು ಗೋಧಿ ಸ್ವಚ್ಛ ಮಾಡಿ ಹಂಗ ಹೊಕ್ಕ ಅಂತ ತಿಂದು ಹೋಗು, ಮತ್ತೆ ಅಲ್ಲಿ ಮನೆಗೆ ಹೋಗಿ ಮಾಡ್ಕೋತಿ, ಎರಡು ಗಂಟೆ ಆಗೈತಿ. ಚರ ಕೊಡ್ತಿದ್ನ್ಯಾ ನೀನೇ ಹಚ್ಕೊಂಡೇನೆ? ಇಲ್ಲ ನೀನು ಗೋಧಿ ತುಂಬಾಕತ್ತಿದ್ರಲ್ಲ ಹಸನ್ ಮಾಡಿದ್ವು, ಹಂಗಾಗಿ ಕುಂತರ ಏನು ಮಾಡೋದು ತಡಿ ಅಂತೇಳಿ ಮತ್ತು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹೆಚ್ಕೊಂಡು ನೋಡುವ ಬಂದು. ಐದು ನಿಮಿಷ ಆಕತಿ ಎಷ್ಟೊತ್ತಾಕತಿ ಕುಂದ್ರ, ಈಗೇನ ಮಂಜೂನ ಶಾಲೆಗೆ ಹೋಗ್ಯಾನ, ಅನ್ನನೂ ಇಲ್ಲನ ಹೊಲಕ್ಕೆ ಹೋಗ್ಯಾನ, ನಿಮ್ಮ ಅತ್ತನೂ ಇಲ್ಲ, ಕುಂದ್ರ ಏನು ಮಾಡ್ತಿ ಮನೆಗೆರ ಹೋಗಿ. ಆತ್ ನೋಡು ಒಗ್ಗರಣೆನ ತಯಾರಾತು. ನೀಲ ಬನ್ನೆಕ್ಕ ಚುಮಾರಿ ತೋರ್ಸಾಕತ್ತಿದ್ದೆ ಬಂದೆ. ಹ್ಞೂ ಚುಮಾರಿ ತೋರ್ಸಿದ್ರ ತೊಂಬ ಇಲ್ಲ ಅವನ ಹುಳಿ ಆಗೈತಿ ಕಲಿಸ್ತೀನಿ. ಹ್ಞೂ ಅಕ್ಕ ತೊಂಬಂದೆ. ಅಕ್ಕ ನೋಡಿ ಇಷ್ಟು ತೋರ್ಸೇನಿ ಚುಮಾರಿ ಅಕ್ಕವನ ಅಕ್ಕವಳ ಮೂರು ಮಂದಿ ರಗಡಕ್ಕವು ಕಲಸ್ತೀನಿ ತಡಿ ಆತು. ಇನ್ನೊಟ್ಟು ಬಿಸಿ ಅಲ್ಲಿ ಹುಳಿ. ಮತ್ತೇನು ಊರಿಗೆ ಹೋದಾಕಿ ಬಂದೇ ಇಲ್ಲಲ್ಲ ಗಿರ್ಜವ? ಅವ್ರದ ನಸೀಬ್ ಬಿಡು, ಎಣ್ಣೆ ಎರಡು ದಿನ ಇಲ್ಲಿದ್ರೆ ಎರಡು ದಿನ ಅಲ್ಲಿ ಅವರ ಆರಾಮ ಟ್ರಿಪ್ ಹೊಡ್ಕೊಂತ ಮಸ್ತ್ ಹಂಗದ. ಫೋನ್ ಆಗ್ಲೇ ಹಚ್ಚಿದ್ರೆ ಮಾತಾಡ್ತಾಳ, ಇಲ್ಲ ತಂದ್ರೆ ಅಯ್ಯ ಅಯ್ಯ ಈಗ ನೆನಪಾತನ ಅಂತಾರ. ತಲೆನೇ ಕೆಡ್ಸ್ಕೊಳಕ್ ಹೋಗಂಗಿಲ್ಲ. ಫೋನ್ ಇವ್ರ ಕಡೆ ಇರ್ತೈತೆ ನನ್ನ ಗಂಡನ ಕಡೆ, ಅವ ಇದ್ರೆ ಕೊಡ್ತಾನ ನನ್ನ ಗಂಡ, ಇಲ್ಲ ತಂದ್ರೆ ಇಲ್ಲ.
ಇಲ್ಲಿ ಬಿಡ್ರಿ, ಅವ್ರು ಹೊಲಕ್ಕೆ ಹೋಗಿದ್ರೆ ಅಕ್ಕ ಹೊಳ್ ಬಂದ್ಮೇಲೆ ನೆನಪು ಮಾಡಿ ಕೊಟ್ಟೆ ಇಲ್ಲವ್ರ ಅಂತ ಹೇಳ್ಬಿಡ್ತೇನೆ. ನೋಡುವ ಹಾಗೆ ಬಿಟ್ಟು ಚುಮ್ಮರಿ ಮತ್ತೆ ಮನೆಗೆ ಹೊಂಟ ಇಂಥ ಬಿಸ್ಲಾಗ ಮಾಡ್ಕೊಂಡು ಬ್ಯಾಸ್ರಕ್ಕಿತ್ತು. ಇಷ್ಟೊತ್ತನ ಕುಂತ ಹಸಿರು ಮಾಡ್ಯಾಳ ನೀಲ ಗೋಧಿನ ಹಳ್ಳ ಆಚೆ ಎಲ್ಲ ಮಾಡ್ಯಾಳ, ಓಡ್ ಹೊಂಟ ಅವ್ರ ಮನೆಗೆ, ಅಲ್ಲೇ ಮಾಡ್ಕೋತೀನಿ ಆಳ ಅಂತೇಳಿ. ಅದ ಯವ್ವ ಏನು ಮಾಡಿದ್ರೆ ಏನಾತು, ಇಲ್ಲೇ ಕುಂದ್ರದನ ಎಷ್ಟೆಲ್ಲ ಕೊಡ್ತಿ ಮತ್ತೇನು ಬಿಡುವ ಮನೆಗೆ ಮಾಡ್ಕೊಂಡ್ರತ ಅಂತ ಬಿಟ್ನೆ. ಗ್ರಿ ಗಿರ್ಜಾಕರ ಇಷ್ಟೊತ್ತನ ಕುಂತ್ ಮಾಡಿರಿ ಮತ್ತೆ ಮನೆಗೆ ಹೋಗಿ ಏನು ಮಾಡ್ಕೋತೀರಿ, ಬ್ಯಾಸ್ರಕತ್ತಿ. ಇಲ್ಲೇ ಚುಮಾರಿ ತಿನ್ರಿ, ಚಾ ಮಾಡ್ತೀನಿ ಕುಡ್ದಾರ ಒಂದಿಟ್ಟ ಇಲ್ಲೇ ಅಡ್ಡಾಗ್ರಿ, ಮನೆಗಾರ ಹೋಗಿ ಏನು ಮಾಡ್ತೀರಿ, ಸಂಜೆ ಕಡೆ ಹೋಗಿರಂತ ಮಂಜು ಬರೋ ಟೈಮಿಗೆ. ಎಲ್ಲ ಮುಗಿಸಿ ಇಲ್ಲ ಅರಿಬಿ ಬಾಂಡೆ ಆಗ್ಯಾವು ಆಗ್ಯಾವ ಕಮಲಕ್ಕ, ಅರ್ಬಿ ಹೋಗೋದು ಹಾಕಿ ಬಾಂಡೆ ತಿಕ್ಕಿ ನನ್ನ ಗಂಡಗೆ ಬುತ್ತಿ ಕಟ್ಟೆ ಬಂದು ನೋಡು. ಎಲ್ಲನೂ ಮತ್ತೆ ಎಲ್ಲ ಕೆಲಸ ಆಗೈತೆ, ಏನು ಮಾಡ್ತೀವಿ ಮನೆಗೆ ಹೋಗಿ? ಇಲ್ಲ ತಗೋ ಜಾಕರಿ ಕೊಡಕ್ಕ, ನಂಗೆ ಆಮೇಲೆ ಕೊಡಿ ಅಂತ. ಇಲ್ಲ ಅವ ತಗೋ, ಮತ್ತೆ ಹಾಕ್ತಾ ತಗೋ, ಇಸ್ಕೋತೇನೆ. ಗಿರ್ಜಾವ ತಗೋ ನೀನು. ಕಮಲಕ್ಕ ಮತ್ತೆ ನೀನು ಹಾಕೋ. ಹಾಕೋತೇನೆ ನಿಮ್ಮಿಬ್ರಿಗೆ ಹಾಕೊಟ್ಟೆ ಹಾಕಿ ಹಾಕೊಂಡ್ರ ಅಂತ ಬಿಟ್ಟೇನೆ, ಹಾಕೋತೀನಿ ಗಿರ್ಜಾವ ತಗೋರಿ ಆರ್ತವು. ಹಂಗಾಗಿ ಉಪ್ಪು ಖಾರ ಚಲೋ ಆಗ್ಯಾವ ಚುಮ್ಮರಿ. ನಂಗೆ ಮಾಡಾಕ ಬರಲ್ವ ನಮ್ಮ ದೋಸೆ ಚುಮ್ಮರಿ ಮಸ್ತ್ ಆಗ್ಯಾವ ಬಿಡ ಕಮಲಕ್ಕ, ಎಂತ ಚಲೋ ಆಗ್ಯಾವ ನೋಡಿ, ಬಿಸಿ ಬಿಸಿ ಚುಮ್ಮರಿ ದೋಸೆ ಚುಮ್ಮರಿ ಮಸ್ತ್ ಆಗ್ಯಾವ ನೋಡು ಅಕ್ಕ, ಭಾರಿ ಚಲೋ ಆಗ್ಯಾವ ಅಕ್ಕ. ಉಪ್ಪು ಖಾರ ಅದು ಎಂತ ಚಲೋ ಆಗ್ಯಾವ ನೋಡಕ್ಕ, ಚುಮ್ಮರಿ ಭಾಳ ಚಲೋ ಆಗ್ಯಾವ. ನಾನು ಕಡ್ಲಿ ಹಿಟ್ಟು ಹಾಕೋದೇ ಇಲ್ಲ ಕಮಲಕ್ಕ ದೋಸೆ ಚುಮ್ಮರಿಗೆ. ಹಿಟ್ಟು ಹಾಕ್ಬೇಕು ಗಿರ್ಜವ್ ಮ್ಯಾಲ ರುಚಿ ಆಕತಿ, ಒಂಚೂರು ಉದುರಿಸ್ಬೇಕ ಮ್ಯಾಲ ಕಡ್ಲಿ ಹಿಟ್ಟು ಭಾರಿ ರುಚಿ ಆಕತಿ. ಪುಟಾಣಿ ಹಿಟ್ಟು ಅಂತಾರಲ್ಲ, ಒಬ್ಬೊಬ್ಬರಿಗೆ ಕಡ್ಲಿ ಹಿಟ್ಟು ಅಂದ್ರೆ ಗೊತ್ತಾಗಂಗಿಲ್ಲ, ಪುಟಾಣಿ ಹಿಟ್ಟು ಹಾಕಿ ಕಲಿಸ್ಬೇಕು, ಭಾರಿ ರುಚಿ ಆಕತಿ. ಹಂಗೆ ತಿನ್ನೋಕಿನ ರುಚಿ ಆಕತಿ, ಒಟ್ಟು ಹಾಕೊಂಡು ತಿನ್ಬೇಕು, ಮ್ಯಾಲ ಕೈ ಆಡ್ಸ್ಕೊಂಡು ಚಲೋ ಆಕತಿ. ನಮ್ಮ ಕಡೆ ಶಾಂಗ ಉಪ್ಪಿಟ್ಟಿನಾಗ ತಿಂತಾರ ಇದನ್ನ ಪುಟಾಣಿ ಹಿಟ್ಟು ಹಾಕೊಂಡು ಇದು ಬಾಜುಕ್ ಹಾಕೊಂಡು ಒಂದು ಇಟಿ ಹಿಟ್ಟು ಹಚ್ಕೊಂಡು ತಿಂತಾರ, ಅದು ಭಾಳ ರುಚಿ ಆಕತಿ. ನೀವು ತಿಂತೀರಿ ಮನ್ಯಾಗ? ಅಯ್ಯೋ ನಾನು ತಿಂತೇನೆ ವಾ ಕಮಲಕ್ಕ, ನಮ್ಮ ನಿಮ್ಮ ಮನೆ ಬಂದಾನೆ ಹ್ಯಾಕೆ ಕೊಟ್ಟೆ ಇಲ್ಲ, ಅದು ರುಚಿ ಹಚ್ಬಿಟ್ಟಿತ್ತಂಗ ನಾವು ಹಂಗಾಗಿ ಕಡ್ಲಿ ಹಿಟ್ಟು ಹಾಕೊಂಡು ತಿಂತೇನೆ ನೋಡಿ ಶಾಂಗ ಉಪ್ಪಿಟ್ಟಿನ್ಯಾಗ. ಇನ್ನು ಹಾಕ್ತೀನಿ ತಡಿ, ನನ್ನ ಗಂಡ ಹಾಕಾಕಂತಿದ್ರು, ಇದು ಕಡ್ಲಿ ಹಿಟ್ಟು ಹಾಕೊಟ್ಟು ಮುದ ಉದುರ್ಸ ಮ್ಯಾಗ ಅಂತಂದು ಅಂತಿದ್ರ, ಅವ್ರು ಹಾಕೊಂಡು ತಿಂತಿದ್ರು, ನಾ ತಿಂತಿದ್ದೇ ಇಲ್ಲ. ಇನ್ಮ್ಯಾಗ ನಾನು ಹಾಕೊಂಡು ತಿಂತೀನಿ ತಡಿ, ಎಂತ ಚಲೋ ಆಗ್ಯ ನೋಡಿ ತೋರ್ಸಿ ಚುಮ್ಮರಿಗೆ ರುಚಿ ಆಕತಿ. ಒಂದು ಚೂರು ಹಾಕ್ಬೇಕು ಮ್ಯಾಲೆ, ಹೌದಲ್ಲ ನಟ್ಟು ಉದುರಿಸ್ಬೇಕಾ, ರುಚಿ ಆಕತಿ. ಹಾಲು ಕಾದಿಲ್ಲ ನಾಕ ಇನ್ನು? ಇಲ್ಲಿ ತಡೀನಿಲ್ಲ, ಈಗ ನಾಗಲ್ ಕಾಸ್ಲಿಲ್ಲ, ಹುಳಿ ಮಾಡೇ ಕಾಸಿರತ್ತ ಅಂತೇಳಿ ಹೆಂಗೂ ಕಿಚ್ಚಿರ್ತತಲ್ಲ ಅದ್ರ ಮ್ಯಾಗ ಇಟ್ಟಿರತ್ ಬಿಡ ಅಂತೇಳಿ, ಮತ್ತು ಹೊತ್ತಾಗಿತ್ತಲ್ಲ ಅದಕ್ಕೆ ಈ ಕಾಸಿರತ್ತ ಅಂತ ಇಟ್ಟೆ. ನಾವು ಇಲ್ಲೇ ಕುಂತೆ ನಾ ಕಾಸ್ತೇನೆ. ಸಕ್ಕೋರಿ ಇಬ್ರು, ನೀಲ ನೀನು ಹಾಕೋ ಅದಾವು ಚುಮ್ಮರಿ, ಗಿರಿಜಾವ್ ನೀನು ಹಾಕೋ ತಿಂದ್ಮೇಲೆ. ಇವ ನೋಡ್ತೀನಿ ಕಮಲಕ್ಕ, ಇವ ಭಾಳ ಹಾಕಿ ನೀನು. ಸಾಕುವ ಬೇಡ ಸಾಕು ಅಕ್ಕ, ನನಗೂ ಸಾಕು. ಬಾಯ್ ಮುಚ್ಚಿಡ್ತೇನಿ, ಹೋಗು ಮುಂದೆ ಹೊಸ ಮಂಜುಗ ಇಸ್ಕೊಂಡು ಹೋಗು, ತಿಂತದ ಜೀವದನಂತಿ, ಇಸ್ಕೊಂಡು ಹೋಗು. ಒಂದು ಡಬ್ಬೆ ಹಾಕೊಂಡು ಒಂದು ಸಾಯ್ ಕೊಡುವ ನೀಲ ಆಕೆ ಗಿರಿಜಾವ್ ಮನೆಗೆ ಹೋಗು ಮುಂದೆ. ಹ್ಞೂ ಅಕ್ಕ ಹಾಕಿ ಕೊಡ್ತೇನೆ ಅಕ್ಕ. ಆ ಬಿಡವ ಅನ್ನಾರದ ಬಂದ್ರೆ ತಿಂತಾರನ. ಅದ ಯವ್ವ ಅವ್ರು ಏಳು ಏಳುವರೆ ಅಕ್ಕ ತಗೋ ಬರೋದು, ಮತ್ತು ಊಟ ಮಾಡ್ತಾರ ಬಂದು ಹೊಸವೈ ಚುಮ್ಮರಿನ. ಅಕ್ಕ ಸೋಸಿನ ತಡಿ ಅಕ್ಕ ಚಾ ನಾನು. ಬೇಡ ಅಣಿಲ್ಲ, ಕುಂತಿ ಕುಂದ್ರಿ ಇಲ್ಲೇ ಅದೇನೆ, ಸೋಸ್ ಕೊಡ್ತೇನೆ ನಾನು ನಿಮ್ಮಿಬ್ರಿಗೂ. ಚೂರು ಕುದಿಲ್ ತಡಿವ, ಈಗ ಹಾಕಿನ ಹಾಲು, ಮತ್ತು ಅರ್ಬೆಚ್ಚಾಗಾದ್ರೆ ಕುಡ್ದಂಗೆ ಆಗೋದಿಲ್ಲ ಚಾನ ತಡಿ ಒಂಚೂರು ಬಿಸಿ ಹಾಲಿ. ನೀವು ಮನೆ ಹಾಲು ಉಂತಿರ್ವ ಕಮಲಕ್ಕ, ನಿಮ್ಮದು ಚಾ ಭಾಳ ಚಲೋ ಆಕತಿ. ನಾನು ಯವ್ವ ಅತ್ತಿ ನಿಮ್ಮ ಅತ್ತಿಯಾರಿಗೆ ಹೇಳಿ ಮತ್ತು ಮುಂದಿನ ತಿಂಗಳಿಂದ ಹೊಸ ಕೊಡ್ತಾರನ ಕೇಳ ಕಮಲಕ್ಕ, ನಿಮ್ಮ ಮನ್ಯಾಗ ಇಸ್ಕೊಂತೀನವ ಹಾಲು. ಯವ್ವ ಆಕಿ ಇಕ್ಕಿ ಕೊಡ್ತಾಳ ಜಯಮ್ಮ, ಎಂಥ ಹಾಲು ನೀರು ಇರ್ತಾವ ಬಿಡ ಕಮಲಕ್ಕ. ಹೌದನ? ಕೇಳ್ತೀನಿ ತಡಿವ, ಡೈರೆಕ್ಟ್ ಅದು ಹಾಕ್ತೀವಿ ನಾವು, ಊರಿಗೆ ಹೋಗ್ಯಾರ ಅವ್ರು, ಬಂದ ಮೇಲೆ ಕೇಳಿ ಹೇಳ್ತೀನಿ ನಾನು. ಹಂಗೆ ಸಿಕ್ಕರೆ ಎಷ್ಟು ಬೇಕು ನಿಮ್ಗೆ ಹಾಲು? ಒಂದು ಅರ್ಧ ಲೀಟ್ರ್, ದಿನಕ್ಕೆ ಒಂದು ಅರ್ಧ ಲೀಟ್ರ್ ಸಾಕು ಕಮಲಕ್ಕ. ಅರ್ಧ ಲೀಟ್ರ್ ಆದ್ರೆ ಸಂಜೆ ಮುಂದೆ ಸಿಗ್ತಾವ ತಡಿ. ಅತ್ತೆಯಾರನ್ನ ಕೇಳ್ತೀನಿ, ಕೇಳಿ ನಾ ಬಂದ್ಮ್ಯಾಗ ಏನದ್ದು ಹೇಳ್ತೀನಿ ನಿಂಗೆ. ಆಮ ನಿಮ್ದು ಮನ್ಯಾಗ ಹಾಲು ತೊಗೊಳಕತ್ತಿದ್ದೇವ, ಒಳಗಡೆ ಇಳೀತಂತಂದು ಬಿಟ್ವಿ ತೊಗೊಳೋದು. ಮತ್ತು ಮೊಸರು ಎಂಥ ಹೆಪ್ಪ ಹಾಕಿರ್ತಲ್ಲ, ಗಟ್ಟಿಯಾಗ ಕೊರಿವಂಗಾಗಿರ್ತೈತಿ ಕಮಲಕ್ಕ ನಿಮ್ದು ಮೊಸರು, ರಟ್ನಂಗೆ ಕೆನೆ ಬರ್ತತ್ವ. ಇವ್ರದ್ದೇನಿಲ್ವ ಒಟ್ಟು ಬಿಟ್ಟ ಬಿಟ್ಟೆನ್ವಾ. ಈಗ ಪ್ಯಾಕೆಟ್ ಹಾಲು ತೊಗೊಳಕತ್ತೇನಿ. ಅವರ ಏನು ಬಿಡವ, ಬಾಯಿ ತುಂಬ ಗೂಡಿ ಪ್ಯಾಕೆಟ್ ಹಾಲು ತೊಗೊಂತೀನಲ್ಲ, ಹಂಗಂಕರ್ ಚಾನ ಕುಡ್ದಂಗೆ ಆಗೋದಿಲ್ವ ಕಮಲಕ್ಕ. ಬರ್ಲಿ ತಡಿ, ಇವರು ನಮ್ಮ ಅತ್ತೆಯರು ಬರ್ಲ, ಬಂದ್ಮ್ಯಾಗ ಕೇಳಿ ಹೇಳ್ತೇನೆ. ತೋ ನೀಲ ಚಾ ತೋ, ಗಿರ್ಜಾವ್ ತೋ ನೀನು. ಅವ್ವ ನಾಷ್ಟ ಆದ್ಮ್ಯಾಗ ಚಾ ಕುಡೋದಂದ್ರೆ ಒಪ್ಪತ್ತಿದ್ದಾಗ ಅಂಕರ ಗಿರ್ಜವ ಬೇಕು ನೋಡೋ ಅಂತಿತ್ತು ನಾಷ್ಟ ಆದ್ಮೇಲೆ ನಮಗೆ. ಅವ್ವ ನನಗೂ ಬೇಕು ನಾಷ್ಟ ಆತಂದ್ರೆ ಮಧ್ಯಾಹ್ನ ನಾಷ್ಟ ಮಾಡಲಿ, ಮತ್ತೆ ಚಾ ಕರು ಕಾಸ್ಕೊಂಡು ಕುಡ್ದ ಬಿಟ್ಟಿರ್ತೇನೆ ಕಮಲಕ್ಕ ನಾನು. ರೂಢಿ ಬಿದ್ದತ್ತಲ್ಲ ಗಿರ್ಜಕ್ಕ, ಹಾಗಾಗಿ ಬೇಕವ ನಮಗೂ ಚಾ ಟಿಫಿನ್ ಆದ್ಮೇಲೆ. ನಿಮಗೂ ರೂಢಿ ಬಿದ್ದುಬಿಟ್ಟತನ ಚಾದ್ ಗಿರ್ಜಕ್ಕ. ವಾ ನಮಗೂ ಬೇಕವಾ ನೀಲ ಚಾ, ನಮಗೂ ಬೇಕು ನೋಡು. ಡಾಕ್ಟ್ರ್ ಪಿತ್ತಾಗೈತಂತಂದು ಹೋಗ್ತೀನಲ್ಲ, ಚಾ ಬಿಟ್ರ ಬಾವ ನೀ ತೋರಿಸ್ಕೊಳಕ ಇಲ್ಲ ತಂದು ಬರಕ್ಕೆ ಹೋಗ್ಬ ನೀನು ಅಂತ ಬೈತಾನ ಡಾಕ್ಟ್ರ್. ಹೌದೌದು, ಬಾ ಚಾ ಕುಡಿತೀನಿ ನೋಡಿ ಪಿತ್ತದಂಗಾಕತೆ. ಶ್ವೇತಾ ಮಡಿವಾಳರ್ ಅಂತಂದು ಅವರು ಕಮೆಂಟ್ ಹಾಕಿದ್ರಿ. ಅವರ ಮಗನಿಗೆ ನಮ್ದು ಕತೆಗಳಂದ್ರೆ ಭಾಳ ಇಷ್ಟ ಅಂತ್ರಿ, ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹೆಸರು ಶ್ರೇಯಸ್ ಅಂತ. ಹಾಯ್ ಶ್ರೇಯಸ್ ಪುಟ್ಟ, ತುಂಬ ಹೃದಯದ ಧನ್ಯವಾದಗಳು ಪುಟ್ಟ. ಇಷ್ಟು ಸಣ್ಣ ಮಕ್ಕಳು ಕೂಡ ನಮ್ಮ ಕತೆಗಳನ್ನ ಇಷ್ಟಪಡತ್ತೀರಿ, ಭಾಳ ಖುಷಿ ಆಯ್ತು. ಆಯರಿಗೆ ಕೊಟ್ಟ ಭಗವಂತ ನಿಮಗೆ ಕಾಪಾಡಲಿ, ಆ ರಾಯರು ಎಲ್ಲ ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೀನಿ ರೀ. ಸುಷ್ಮಾ ಅನ್ನೋರ ಸಿಸ್ಟರ್ ಅವರ ಮಗಂದ ಜನವರಿ ಹತ್ತಕ್ಕೆ ಬರ್ತಡೇ ಇತ್ತಂತ್ರಿ. ನಾವು ನಾವು ಸ್ವಲ್ಪ ಹುಷಾರಿಲ್ಲ ಕಾರಣ ನಾನು ಅದೇನೋ ಒಂಚೂರು ಹಿಂದೆ ಅದು ಬರೆದಿಟ್ಕೊಂಡಿದ್ದು ಏನೋ ಮಿಸ್ ಆಗಿಬಿಟ್ಟಿತ್ತು ರೀ, ಹಾಗಾಗಿ ನಂಗೆ ವಿಶ್ ಮಾಡೋಕ್ಕಾಗಿದ್ದಿಲ್ಲ. ಮತ್ತು ರಾಯರಂತೆಕೋ ಆಶೀರ್ವಾದ ಮಾಡಿರಿ ನೀವು ಸಿಸ್ಟರ್ ಅಂತಂದು ಕಮೆಂಟ್ ಹಾಕಿದ್ರಿ. ಸುಷ್ಮಾ ಸಿಸ್ಟರ್ ಸಾರಿ ರೀ, ನಿಮ್ಮ ಮಗನಿಗೆ ರಾಯ್ ಆಯುರ್ಗೆ ಕೊಟ್ಟ ರಾಯರು ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ. ಹುಟ್ಟುಹಬ್ಬದ ಶುಭಾಶಯಗಳು ಪುಟ್ಟ. ಲೇಟಾಗಿ ವಿಶ್ ಮಾಡಕತ್ತಂದು ಬೇಜಾರಾಗಕ್ಕೆ ಹೋಗ್ಬೇಡ. ಹೆಸರು ಗಿರಿವರ್ಧನ್ ಅಂತ. ಹುಟ್ಟುಹಬ್ಬದ ಶುಭಾಶಯಗಳು ಗಿರಿವರ್ಧನ್ ಪುಟ್ಟ. ಎಲ್ಲ ಒಳ್ಳೇದಾಗಲಿ, ಆ ರಾಯರು ಒಳ್ಳೇದು ಮಾಡಲಿ, ನಿನ್ನ ಮುಂದಿನ ಭವಿಷ್ಯ ಎಲ್ಲ ನೀವು ಅಂದ್ಕೊಂಡಂಗೆ ಎಲ್ಲ ಒಳ್ಳೇದಾಗಲಿ ಆಯುರ್ಗೆ ಕೊಟ್ಟು, ಮತ್ತು ನೀ ಅಂದುಕೊಂಡಂಥ ಕೆಲಸ ಕಾರ್ಯಗಳು ಎಲ್ಲ ನೆರವೇರಲಿ ನಿಮ್ಮ ಮುಂದೆ ದೊಡ್ಡವನಾದ ಮೇಲೆ ಅಂತಂದು ಕೇಳ್ಕೊತೀನಿ ಪುಟ್ಟ. ಲಕ್ಷ್ಮೀಬಾಯಿ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವ್ರ ಮಗನ ನಾಲ್ಕನೇ ತಾರೀಕಿಗೆ ಹುಟ್ಟಿದ ಬೈತಿ ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಸೆಕೆಂಡ್ ಸ್ಟ್ಯಾಂಡರ್ಡ್ ಓದಾಕತ್ತಾನಂತ್ರಿ ಅವ್ರ ಮಗ ರೀ, ಮಹೇಶ್ ಅಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ಪುಟ್ಟ, ನಿನ್ನ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ, ಆ ರಾಯರು ನಿನಗೆ ಆಯುರ್ಗೆ ಕೊಟ್ಟು ಕಾಪಾಡಲಿ, ನಿನ್ನ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ ಪುಟ್ಟ, ನೀನು ಅಂದುಕೊಂಡಂಥ ಕೆಲಸಗಳು ಎಲ್ಲ ನೆರವೇರಲಿ ಅಂತಂದು ಆ ಭಗವಂತನಂತ ಕೇಳ್ಕೊಂತೀನಿ ಪುಟ್ಟ. ಹುಟ್ಟುಹಬ್ಬದ ಶುಭಾಶಯಗಳು ಮಹೇಶ್ ಪುಟ್ಟ. ರೇಖಾನವ್ರು ಕಮೆಂಟ್ ಹಾಕಿದ್ರಿ. ಫೆಬ್ರವರಿ ಏಳಕ್ಕೆ ಅವರ ಮಗಂದ ಹುಟ್ಟಿದ ಹಬ್ಬ ಐತಿ ವಿಶ್ ಮಾಡಂತೇಳಿ. ಸಾಗರ್ ಶಿಶುನಾಳ್ ಅಂತೇಳಿ. ನಿನಗೆ ಆ ರಾಯರು ಎಲ್ಲ ಒಳ್ಳೇದು ಮಾಡಲಿ ಪುಟ್ಟ, ಆಯುರ್ಗೆ ಕೊಟ್ಟು ಕ ಭಗವಂತ ಕಾಪಾಡಲಿ, ನಿನ್ನ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ, ನೀನು ಕಂಡಂಥ ಕನಸು ಮುಂದೆ ಎಲ್ಲ ನೆರವೇರಲಿ ಅಂತಂದು ಕೇಳ್ಕೊತೀನಿ ಪುಟ್ಟ.
ವಿಮಲಾ ಕೋಟೆ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ತಂಗಿಯವ್ರದ್ದು ಆ್ಯನಿವರ್ಸರಿ ಐತೆ ಐದನೇ ತಾರೀಕಿಗೆ ವಿಶ್ ಮಾಡಂತೇಳಿ. ಹೆಸರು ದೀಪಾ ಶಿವ ಅಂತೇಳಿ. ಹ್ಯಾಪಿ ಆ್ಯನಿವರ್ಸರಿ ದೀಪಾ ಶಿವ ಅವರೇ, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ, ಆಯರಿಗೆ ಕೊಟ್ಟ ಭಗವಂತ ಕಾಪಾಡಲಿ, ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳೆಲ್ಲ ನೆರವೇರಲಿ ಅಂತಂದು ಆ ರಾಯರ ಅಂತಕ ಕೇಳ್ಕೊತೇನೆ ರೀ. ಎಲ್ಲರ ವಿಷಯಸಿಗೂ ನಾನು ರಿಪ್ಲೈ ಮಾಡೇನ್ರಿ. ದಯವಿಟ್ಟು ಕಥೆಯನ್ನು ಪೂರ್ತಿ ನೋಡ್ರಿ. ಮತ್ತು ಕಮಲಕ್ಕನ ವಿಶ್ ಮಾಡಂತ ಹೇಳಿದ್ದೆ, ಮಾಡಿಲ್ಲ ಅಂತಂದು ದಯವಿಟ್ಟು ಅನ್ನಕ್ಕೆ ಹೋಗ್ಬೇಡ್ರಿ. ಎಲ್ಲರ ಕಮೆಂಟ್ಸಿಗೂ ನಾನು ರಿಪ್ಲೈ ಮಾಡೇನ್ರಿ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಯ್ತು ಅಂತಂದು ಅನ್ಕೊಳತ್ತೇನೆ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ಸ್ ಕೊಡೋದು ಮರಿಬೇಡ್ರಿ ದಯವಿಟ್ಟು. ನಾನು ನಿಮಗೆ ಇಷ್ಟ ಆಗೈತೆ ಇಲ್ಲ ಕತೆ ಅನ್ನೋದು ನನಗೆ ಗೊತ್ತಾಕತ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡೋದು ನೋಡತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಕಮಲಕ್ಕನ ಮನೆ ಕತೆ Rekha U K story support ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ. ಇವತ್ತಿನ ಕತೆ ಹೆಂಗಿತ್ತು ಅನ್ನೋದು ತಿಳಿಸೋದು ಮರಿಬೇಡ್ರಿ ಮತ್ತು ಲೈಕ್ಸ್ ಕೊಡ್ರಿ.